ನನಗೆ ತುಂಬಾ ಇನ್ಸ್ಪೈರ್ ಆಗೋದು ಅವರು ಭಾರತೀಯಮ್ಮನಿಗೆ ಮಾಯಿ ಅಂತ ಕರೀತಿದ್ರು. ಕೇಳಕ್ಕೆ ಎಷ್ಟು ಚೆನ್ನಾಗಿದೆ ನೋಡಿ, ಒಂದು ಶ್ರೀಮತಿನ ತಾಯಿ ಅಂತ ಕರೆಯೋದಿದೆಯಲ್ಲ, ಅದಕ್ಕೊಂದು ದಿಲ್ ಬೇಕು ಸರ್. ಎಲ್ರ ಕೈನಲ್ಲೂ ಅವ್ನು ಕರೆಯೋದಕ್ಕೆ ಆಗೋದಿಲ್ಲ ಅದು. ಅದು ಒನ್ ಅಂಡ್ ಓನ್ಲಿ ವಿಷ್ಣು ದಾದಾ. ಅವರು ಸ್ಕ್ರಿಪ್ಟ್ ಕೊಡ್ಬೇಕಾದ್ರೆ ಒಬ್ಬ ಡೈರೆಕ್ಟರ್ಗೆ ಹೆಣ್ಣು ಮಕ್ಕಳಿಗೆ ನಾವು ಏನ್ ಪಾತ್ರ ಕೊಡ್ತೀವಿ, ಅವ್ರನ್ನ ಹೇಗೆ ನಾವು ಕರಿತೀವಿ, ಇಷ್ಟು ಮಟ್ಟಕ್ಕೆ ಕಾಳಜಿ ತಗೊಂತಿದ್ರು ಅಂತಂದ್ರೆ ಬೇರೆದೆಲ್ಲ ನಿಮಗೆ ಗೊತ್ತಿದೆ, ಸಂಭಾವನೆ ವಿಚಾರವಾಗಿ ಮತ್ತೊಂದು ವಿಚಾರವಾಗಿ ಎಲ್ಲಾರ್ದು ಕ್ಲಿಯರ್ ಆದ್ಮೇಲೆ ವಿಷ್ಣು ಸರ್ ಬಂದು ಡಬ್ ಮಾಡ್ತಿದ್ರು ಅಂತ. ಇವತ್ತು ತುಂಬಾ ವಿರಳ ಆ ತರ ವ್ಯಕ್ತಿತ್ವ ಉಳಿಸ್ಕೊಂಡಿರುವಂತವ್ರು. ಅಂದ್ರೆ ಒಂದು ಸಿನಿಮಾ ಸ್ಕ್ರೀನ್, ಒಂದು ಮಾಸ್ ಮೀಡಿಯಾ, ಇದಕ್ಕೆ ಆ ಬಿಳಿ ಪರದೆಗೆ ಅಷ್ಟು ರೆಸ್ಪೆಕ್ಟ್ ಕೊಡ್ತಿದ್ದ ಒಬ್ಬ ನಿಜವಾದ ಕರುಣಾಮಯಿ ನಮ್ಮ ದಾದಾ. ಅವರ ಮಾರ್ಗಗಳು ಇವಾಗ ಹೇಳ್ದಂಗೆ ವೀರಕಪುತ್ರ ಶ್ರೀನಿವಾಸರ್ ನಾನು ಇದಕ್ಕೊಂದು ಅಭಿನಂದಿಸಲೇಬೇಕಿದೆ ಹೇಳ್ಬಿಟ್ಟು ನಾನು ಮಾತು ಮುಗಿಸ್ತೀನಿ. ಇವತ್ತು ಸ್ವಂತ ದುಡ್ಡು ಖರ್ಚು ಮಾಡಿ ಒಂದು ಶಾರ್ಟ್ ಫಿಲಮ್ ಮತ್ತೊಂದು ಮಾಡೋದು ಕಷ್ಟ, ಇವತ್ತು ಸುಲಭ ಅಲ್ಲ. ಅಂಥದ್ರಲ್ಲಿ ಹೊಸ ಪ್ರತಿಭೆಗಳಿಗೆ ಒಂದು ವೇದಿಕೆ ಕೊಡ್ತೀನಿ, ಹಣನೂ ಕೊಡ್ತೀನಿ ಅಂತ ಮುಂದೆ ಬಂದಿದ್ದಿರಲ್ಲ ಸರ್, ಇದು ನಿಜವಾಗ್ಲೂ ನಾನು ಅಭಿನಂದಿಸಲೇಬೇಕು. ಇನ್ನಷ್ಟು ಈ ಪ್ರಯತ್ನಗಳಾಗ್ಲಿ, ಎಲ್ಲರೂ ಆ ಪ್ರಯತ್ನಗಳನ್ನ ಸದುಪಯೋಗ ಪಡಿಸ್ಕೊಳ್ಳೋಣ ಸರ್. ನನಗೂ ಒಂದು ಚಾನ್ಸ್ ಕೊಡಿ, ನಾನು ಒಂದು ವಿಷ್ಣು ಮಾರ್ಗಕ್ಕೊಂದು ಶಾರ್ಟ್ ಫಿಲಮ್ ಮಾಡ್ಕೊಡ್ತೀನಿ ಸರ್.